ನಿಷ್ಠೆ ಭಕ್ತಿ ಇಟ್ಕೊಂಡು ಜೀವನ ನಡೆಸ್ತಕ್ಕಂಥ ನಮ್ಮ ಶ್ರೀಕರೇಶ್ವರ ಶೆಟ್ಕಾರ್ ಅವರೇ, ಹಾಗೂ ಈ ಒಂದು ಜಿಲ್ಲಾ ಈ ಪತ್ರಕರ್ತರ ಒಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮವರೇ ಆದ ಶಾಂತಕುಮಾರ್ ನಾಟೇಕರ್ ಅವರೇ, ಹಾಗೂ ಇದಕ್ಕೆಲ್ಲ ಒಂದು ಶ್ರಾವಣ ಮಾಸದ ಸೇವಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮವರೇ ಆದ ಗುಂಡಪ್ಪ ಸಂಗಮ್ಕರ್ ಅವರೇ, ಹಾಗೂ ಬಹುತೇಕ ನಮ್ಮ ನವಲಿಂಗ್ ಪಾಟೀಲ್ರು ಇವತ್ತು ಬಂದಿದ್ದು ನನಗೆ ಭಾಳ ಖುಷಿ ಆಗ್ಯದ. ಯಾಕಂದ್ರೆ ಎಲ್ಲಿ ಆ ವೇದಿಕೆ ಮ್ಯಾಗ ಇರ್ತಾರೋ ಎಲ್ಲರ ಮನಸ್ಸು ಭಾವ ಎಲ್ಲ ಕಡೆ ಉತ್ಸಾಹ ತುಂಬತಕ್ಕಂಥವ್ರು. ಅವರು ಪ್ರತಿ ವರ್ಷ ಅವ್ರ ಬೇಡಿಕೆ ಅವ್ರ ಅವ್ರ ಕಡೆಯಿಂದ ಹೆಚ್ಚು ಹೆಚ್ಚಾಗ್ಯದ. ಎಲ್ಲ ಕಡೆ ಅವ್ರಿಗೆ ಕರೆಯೋರ ಸಂಖ್ಯೆ ಹೆಚ್ಚಾಗ್ಯದ. ಭಾಲ್ಕಿ ಮಠಕ್ಕೆ ಕರೆಯಲ್ದೆ ಬಂದಾರಲ್ಲ, ಅದು ಭಾಳ ನಮಗೆ ಖುಷಿ ಆಗ್ಯದ. ಅಂದ್ರೆ ಇದು ಏನು ತೋರಿಸ್ಕೊಡ್ತದಂದ್ರೆ ನನ್ನ ಗುರುಗಳು, ನನ್ನ ಮಠ, ನಂದು ಎಂಬ ಭಾವ ಅವ್ರ ಕಣಕಣದಾಗೂ ತುಂಬಿಕೊಂಡಿದ್ದಾರೆ. ನಾನು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ರಾಜ್ಯ ಮಟ್ಟದ ದೊಡ್ಡ ಪದ್ಮಶ್ರೀ ಪುರಸ್ಕೃತ ಆಗಿರ್ತಕ್ಕಂಥ ಶಾಸ್ತ್ರೀಯ ಸಂಗೀತಗಾರರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಕುಮಾರ್ ಅವ್ರಿಗೆ ಅವರಿಗೆ ಪಂಚಾಕ್ಷರಿ ಗವಾಯಿಗಳ ಹೆಸರ ಮೇಲೆ ಪುರಸ್ಕಾರ ಕೊಡೋದಿತ್ತು. ಅಲ್ಲಿ ಆ ವೇದಿಕೆ ಮೇಲೆ ನಾನಿದ್ದೆ. ಆ ಕಾರ್ಯಕ್ರಮದ ಅತಿಥಿಗಳು ನಮ್ಮ ನವಲಿಂಗ್ ಪಾಟೀಲ್ರಿದ್ದರು. ಅವ್ರ ಮಾತುಗಳು ಕೇಳಿದ್ರೆ ನನಗೆ ಮೈಯೆಲ್ಲ ಜುಮ್ ಅನ್ನಿಸ್ತು. ಅಂದ್ರೆ ಅವರು ಅವ್ರದ್ದೇನು ಹಡದರು ತಾಯಿ ತಂದೆ, ಆದ್ರೆ ಅದಕ್ಕೆಲ್ಲ ತಾಯಿ ತಂದೆ ಜನ್ಮ ನೀಡಿದ್ರು. ಆದ್ರೆ ಇವತ್ತು ನವಲಿಂಗ್ ಪಾಟೀಲ್ ಅಂಬದು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೆಸರು ಬಂದ್ಯದಂದ್ರೆ ಅದಕ್ಕೆ ಭಾಲ್ಕಿ ಮಠನೇ ತಾಯಿ ಅಂತಕ್ಕಂಥ ಭಾವ ಇಟ್ಕೊಂಡು ನನ್ನ ನಿಜವಾದ ತಾಯಿ ಅಂದ್ರೆ ಭಾಲ್ಕಿ ಮಠ ಅಂತ ಅಲ್ಲಿ ಹೇಳಿದರು. ತಂದೆ ಅಂದ್ರೆ ನಂಗೆ ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಅಂತ ಹೇಳಿದರು. ಇವತ್ತು ಒಂದು ತಿಂಗಳ ಪರ್ಯಂತ ನಮ್ಮ ರಾಜು ಜೊಬ್ರಿಯವರು ಈಗ ಅರ್ಧ ರೊಟ್ಟಿ ಹೆಚ್ಚು ಅಂತಾರೆ. ಯಾಕಂದ್ರೆ ನವಲಿಂಗ್ ಪಾಟೀಲ್ ಅರ ಅಂದ್ರೆ ಅವ್ರಿಗೆ ಚಿಂತೆ ಕಮ್ಮಿ ಆಯ್ತು, ಚಿಂತೆನೇ ಹೋಗ್ಬಿಡ್ತೀವಿ. ಒಂದು ತಿಂಗಳು ಜೊಬ್ರಿಯವ್ರೆ, ನಿಮಗೆ ಭೀ ಗೊತ್ತಿಲ್ಲ, ಪೂರ್ತಿ ಒಂದು ತಿಂಗಳು ಇಲ್ಲೇ ಇರ್ತಾರೆ ಅವ್ರು. ಅದರ ಸಲ್ಯಾಕ ತಾಯಂದಿರು ಎಲ್ಲರಿಗೆ ಖುಷಿ ಇದೆ ಅಂತ ನವಲಿಂಗ್ ಪಾಟೀಲರು ಈ ರೀತಿ ನಿಷ್ಠೆ ಭಕ್ತಿ ಇದು ತಾನಾಗಿ ಜಕ್ಕೊಂಡು ಬರ್ತದೆ. ಮಠ ನಿಮ್ಮದು, ಗುರುಗಳು ನಿಮ್ಮವರು, ನೀವು ಹಿಂಗೆ ಬರ್ತಾ ಇರಬೇಕು. ನಾವು ಕರೆದಾಗ ಬರೋದಕ್ಕಿಂತ ಕರೆಯಲ್ದೇ ಬರ್ತಿರಲ್ಲ, ಅದು ಎಲ್ಲಕ್ಕಿಂತ ನನಗೆ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ಪಲ್ಲವಿ ತಾಯಿಯವರು ಅವರು ತಹಸೀಲ್ದಾರ್ ಭಾಳ ಇಡೀ ತಾಲೂಕದ ಅವರೇ ಬಾಸ್. ಅಂಥ ಮಧ್ಯದಾಗ ಒಂದು ಕೌಟುಂಬಿಕ ಭಾಳ ದೂರ ಹೋಗಿದ್ದರು ಅವರು. ಕಾಸರ ಸಿರ್ಸಿಗೆ ಹೋಗಿ ಬರ್ತಾರೋ ಇಲ್ಲ ಅಂತಕ್ಕಂಥದ್ದು ನಮಗೂ ವಿಶ್ವಾಸ ಇದ್ದಿಲ್ಲ. ಆದ್ರೆ ಅವ್ರ ಭಕ್ತಿ ಶ್ರದ್ಧೆ ಹೆಂಗದ ಅಂದ್ರೆ ಕಾಸರ್ ಸಿರ್ಸಿ ಹೋಗಿ ಪೂರ್ತಿ ಮುಗಿಸ್ಕೊಂಡು ಮತ್ತೆ ಸಮಯ ತಕ್ಕಂತೆ ಬಂದಾರಲ್ಲ, ಅವ್ರು ಭಾಳ ನಮಗೆ ಗ್ರೇಟ್ ಅಂತ ಅನ್ನಿಸ್ತದೆ. ಯಾಕಂತಂದ್ರೆ ಇಷ್ಟೆಲ್ಲ ಕೌಟುಂಬಿಕದ ಏನೋ ಒಂದು ಇರ್ತಾವೆ, ಅಲ್ಲಿ ಪರಿವಾರ ಮತ್ತೊಂದು ಮತ್ತೊಂದು ಸಮಸ್ಯೆಗಳು ಇರ್ತಾವೆ. ಅಂಥದ್ದು ಒತ್ತಡ ಮಧ್ಯದಾಗೂ ಅದೆಲ್ಲ ಇದು ಮಾಡ್ಕೊಂಡು ಅಪ್ಪೋರ್ದು ಪ್ರವಚನ ನಾ ಹೋಗ್ಬೇಕು, ನಾ ಕೇಳ್ಬೇಕು. ನಾವು ನಿನ್ನೆ ಮಾತಾಡಿದೆವು ಅವರಿಗೆ, ಕೇಳಿದ ತಕ್ಷಣ ಒಂದೇ ಮಾತಿಗೆ ಅಪ್ಪರೇ ನಂಗೆ ನಾ ಬಂದು ಪ್ರವಚನ ಕೇಳ್ತೀನಿ, ಉದ್ಘಾಟನೆ ಮತ್ತೊಬ್ರಿಗೆ ಹಾಕ್ರಿ. ಅವ್ರ ಹೃದಯ ಎಷ್ಟು ವಿಶಾಲ ಅದ ಅಂದ್ರೆ ಅಪ್ಪೋರ್ದು ಪ್ರವಚನ ಕೇಳೋದೇ ಒಂದು ಸೌಭಾಗ್ಯ, ಉದ್ಘಾಟನೆ ಬೇರೆಯವ್ರಿಗೆ ಹಾಕ್ರಿ ಎಂಬ ಮಾತು ಹೇಳಿ ಅವರು ಕೌಟುಂಬಿಕದಕ್ಕೆ ಒಬ್ಬರು ಲಿಂಗೈಕ್ಯಾಗಿದ್ದರು, ಅದನ್ನೂ ಮುಗಿಸಿ ಇಲ್ಲಿಗೆ ಬಂದಿದ್ದು ನಮ್ಗೆ ಅತೀ ಖುಷಿ ತಂದು ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲೆಲ್ಲ ಸಂಗೀತ ಸೇವೆ ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ನೀವು ನಿಜಕ್ಕೂ ಭಾಲ್ಕಿದವ್ರು ಭಾಳ ಭಾಗ್ಯವಂತರು. ಬಹುತೇಕ ಇಷ್ಟು ಪ್ರವಚನಗಳು, ತಿಂಗಳ ಕಾರ್ಯಕ್ರಮಗಳು, ತಿಂಗಳಲ್ಲಿ ಶಿವಾನುಭವ ಗೋಷ್ಠಿ, ಇಷ್ಟೊಂದು ಸತ್ಸಂಗ, ಒಂದು ವಚನ ಸಾಹಿತ್ಯ ದರ್ಶನ ಎಲ್ಲಾದರೂ ಆಗ್ತದಂದ್ರೆ ಅದು ಭಾಲ್ಕಿಯಲ್ಲೇ ಆಗ್ತದೆ. ಅದನ್ನು ಎಲ್ಲರೂ ನೀವು ಸವಿತೀರಲ್ಲ, ನಿಜಕ್ಕೂ ನೀವೆಲ್ಲರೂ ಭಾಗ್ಯಶಾಲಿಗಳು. ಯಾಕಂತಂದ್ರೆ ಮನುಷ್ಯನ ಬಳಿ ಎಲ್ಲ ಅದ, ಆದ್ರೆ ಸಮಾಧಾನ, ಶಾಂತಿ, ಆನಂದ ಕೊರತೆ ಅದ. ಎಲ್ಲ ಸೌಲಭ್ಯಗಳವ, ಏನೂ ಕೊರತೆ ಇಲ್ಲ. ಆದ್ರೆ ಕೊರತೆ ಇರೋದು ಆನಂದ, ಶಾಂತಿ, ಸಮಾಧಾನ. ಅದು ಕೊಡ್ತಕ್ಕಂಥ ವೇದಿಕೆನೇ ಈ ವಚನ ದರ್ಶನ ಪ್ರವಚನ. ಇದನ್ನು ಕೇಳಿದಾಗ, ಸರಿಯಾಗಿ ತನ್ಮಯಾಗಿ ಕೇಳಿದಾಗ ಮನಸ್ಸಿಗೆ ಈ ಜೀವನ ಅಂತಕ್ಕಂಥದಕ್ಕೆ ಸುಖ, ದುಃಖ, ನೋವು, ನಲಿವು ಎಲ್ಲವೂ ಇರ್ತಾವೆ. ಸುಖ ಬರಣಕ್ಕೆ ನಾವು ಭಾಳ ಹಿಗ್ತೇವೆ. ದುಃಖ ಬಂದು ಅಂತಂದ್ರೆ ಮುಗೀತು, ನಮ್ಮ ಜೀವನನೇ ಮುಗೀತು. ನಾವು ಅಂದ್ಕೊಂಡಿನಂಗೆ ಏನೋ ಆಗಲಿಲ್ಲ, ನಾವು ಅಂದಿದ್ದು ಅದು ಅದು ಪರಿಪೂರ್ಣ ಆಗಲಿಲ್ಲ ಅಂದ್ರೆ ನಿರಾಶೆ, ದುಃಖ, ನೋವು, ನಲಿವು. ಆದ್ರೆ ವಚನ ಸಾಹಿತ್ಯ ಏನು ಹೇಳ್ತದಂದ್ರೆ ಸುಖ ಬಂದಾಗೂ ಅದೇ ಸ್ಥಿತಿದಾಗಿರ್ಬೇಕು, ದುಃಖ ಬಂದಾಗೂ ಅದೇ ಸ್ಥಿತಿ ಇರಬೇಕು. ಸುಖ ದುಃಖ ಸಮವಾಗಿ ತಕೊಂಡು ಹೋಗೋದಲ್ಲ, ಅದೇ ನಿಜವಾದ ಜೀವನ ಮೌಲ್ಯ ಅಂತ ಹೇಳೋದೇ ವಚನ ಸಾಹಿತ್ಯ. ಎಷ್ಟು ಈ ವಚನಗಳು ಎಂತೆಂಥವು ವಚನಗಳವ ಹೇಳಿದ್ರು ಬಸವಣ್ಣವರು.
ಏನಂತಿ, ಹುಟ್ಟಿದ ಹಿಡ್ಕೊಂಡು ಎಲ್ಲ ಕಾರ್ಯಕ್ರಮ ಹಬ್ಬದ ರೀತಿಯಲ್ಲಿ ಮಾಡ್ತೀವಿ. ಒಂದು ಸಣ್ಣ ಕಾರ್ಯಕ್ರಮನು ಭಾಳ ವೈಭವದಿಂದ ಮಾಡ್ತೀವಿ. ಅದೇ ಯಾರೋ ಪರಿವಾರದಾಗ ತೀರ್ ಹೋದ್ರಂದ್ರೆ ದುಃಖ, ನೋವು, ನಲಿವು, ಮುಗೀತು ನಮ್ಮ ಜೀವನ ಅಂತ ತಿಳ್ಕೊಂಡು ಪೂರ್ತಿ ಮನೆಗಿಂದ ಹೊರಗೆ ಬರಲ್ಲ. ಆದ್ರೆ ಬಸವಣ್ಣವ್ರು ಏನು ಹೇಳ್ತಾರೆ? ಜೋಳ ವಾಳಿಯು ಜೋಳ ವಾಳಿಯು ನಾನ್ ನಾನಯ್ಯ, ವೇಳ ವಾಳಿಯು ನಾನಲ್ಲವಯ್ಯ, ಹಾಳುಗೆಟ್ಟು ಓಡುವ ಆಳು ನಾನಲ್ಲವಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನೋಮಿ, ಮರಣವೇ ಮಹಾನೋಮಿ. ಅಂದ್ರೆ ವಚನ ದರ್ಶನ ಎಲ್ಲಕ್ಕೂ ಉತ್ತರದ. ಈ ಸಾವಿಗೂ ಕೂಡ ಬಸವಣ್ಣವ್ರು ಇದು ಸಾವು ಎಂಬುದು ಹಬ್ಬದ ರೀತಿಲಿ ಆಚರಿಸ್ರಂತ ಹೇಳ್ಯಾರ. ಈ ವಚನಗಳು ಒಂದು ಇಪ್ಪತ್ತ್ಮೂರು ಸಾವಿರ ಮೇಲ್ಪಟ್ಟು ವಚನಗಳವ. ನೀವು ಸುಮ್ಮ ವಚನಗಳ ಕಣ್ಣು ಹಾಕೋತಾ ಹೋಗ್ರಿ, ನಿಮ್ದೆಲ್ಲ ಕಾರ್ಯಗಳು ಎಷ್ಟೇ ಒತ್ತಡ ಇದ್ದರೂ ಒಂದು ಐದು ವಚನರ ನೀವು ದಿನಾ ಪಠಣ ಮಾಡಿದಾಗ ಎಲ್ಲ ರಂಗದಾಗ ಅದು ಒಂದು ರೀತಿ ಚಾರ್ಜ್ ಆಗಿ ನಂಗೆ. ಈಗ ಒಬ್ಬರ ಬಲ್ಲ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದೊಂದು ಲಕ್ಷ ರೂಪಾಯಿದು ಮೊಬೈಲ್ಗಳು ಅವ. ಅದು ಅಷ್ಟು ದುಡ್ಡು ಇದ್ರ ಭೀ ಚಾರ್ಜ್ ಇಲ್ಲ ಅಂತಂದ್ರೆ ಮಾತಾಡ್ಲಿಕ್ಕೆ ಆಗಲ್ಲ. ಅದು ಚಾರ್ಜ್ ಮಾಡಿನ ಬಾದೆ ಮಾತಾಡ್ಲಕ್ಕೆ ಬರ್ತದೆ. ಹಂಗೆ ಇದನ್ನು ನಮ್ಮದೊಂದು ಇದೊಂದು ಮೊಬೈಲ್ ಇದ್ದಂಗೆ, ಇದೊಂದು ಮೊಬೈಲ್ ಇದ್ದಂಗೆ. ಇದು ಚಾರ್ಜ್ ಮಾಡೋದು ಎದ್ರದಿಂದ ಅಂದ್ರೆ ಅದು ವಚನ ಸಾಹಿತ್ಯದಿಂದ ಚಾರ್ಜ್ ಮಾಡಿದಾಗ ನಿಜಕ್ಕೂ ನಮಗೊಂದು ರೀತಿ ನಮ್ಮ ಜೀವನದ ಬಂಡಿ ಭಾಳ ಚಲೋ ಚಲೋ ಎಂಥದ್ದು ಬಂದರೂ, ಅದು ಎಂಥ ಪ್ರಸಂಗ ಬಂದರೂ ಅದು ಪಾಸಿಟಿವ್ ತಗೋತಾನೆ ಮನುಷ್ಯ. ಅದು ಕೂಡದೆ ವಚನಗಳಲ್ಲಿ ಇದೆ. ಅಂಥ ವಚನ ದರ್ಶನ ಇದು ನಿಜಕ್ಕೂ ನಮ್ಮ ಸಂಪತ್ತು, ನಮ್ಮ ಆಸ್ತಿ, ನಮಗೆ ಇದೊಂದು ಹಾರ್ಟ್ ಇದ್ದಂಗೆ. ಯಾಕಂದ್ರೆ ಎಲ್ಲ ರೀತಿಯಿಂದ ಮಾತು ಹೆಂಗೆ ಆಡ್ಬೇಕಂತೂ ಬಸವಣ್ಣವ್ರು ಹೇಳಿದ್ರು. ಏನಂತ ಹೇಳ್ತಾರೆ? ಮುತ್ತಿನಂಥ ಮಾತಿರ್ಬೇಕು, ಮಾಣಿಕ್ಯದಂಥ ಮಾತಿರ್ಬೇಕು, ಸ್ಫಟಿಕದ ಸಲಾಕೆ ಅಂತ ಅವ್ರಿವ್ರಲ್ಲ, ಲಿಂಗ್ ದೇವರೇ ಮೆಚ್ಕೋಬೇಕಂತ ನಮ್ಮ ಮಾತುಗಳು. ಒಂದೊಂದು ಮಾತದಿಂದ ಏನೇನೋ ಸಮಸ್ಯೆಗಳು ಶುರು ಆಯ್ತಾವ. ಅಂದ್ರೆ ವಚನದಾಗ ಎಲ್ಲ ರೀತಿಯಿಂದ ನಮಗೆ ದರ್ಶನ ಆಗ್ತದ. ಈ ವಚನಗಳು ಎಂತೆಂಥ ಎಷ್ಟು ಚಲೋ ಚಲೋ ವಚನಗಳವ ಅಂತಂದ್ರೆ, ಈಗ ಅಧಿಕಾರದ ಒಬ್ಬರು ಈಗ ಪಾರ್ಲಿಮೆಂಟ್ ಮೆಂಬರ್ ಇರ್ಬೋದು ಅಥವಾ ವಿಧಾನಸೌಧದ ಸದಸ್ಯರಿರ್ಬೋದು, ಇವತ್ತು ಅವರೆಲ್ಲ ಅಧಿಕಾರದಾಗಿದ್ದು ಅವರು ಇದೊಂದು ಜನಸೇವೆ ಅಂತಂದ್ರೆ ಇದೊಂದು ನಿಜವಾದ ದೇವ್ರ ಸೇವೆ.
ಅಲ್ಲಿ ಭ್ರಷ್ಟಾಚಾರ ಯಾವ್ಯಾವೋ ರೂಪವನ್ನು ತಾಳ್ತದೆ. ಅದಕ್ಕೂ ಕೂಡ ಬಸವಣ್ಣವರು ಬಹುತೇಕ ಬಸವಣ್ಣವ್ರ ಸಪ್ತ ಸೂತ್ರ ವಚನಗಳದಲ್ಲ, ಅದು ಅದು ವಿಧಾನಸೌಧದಾಗ, ಅದು ಪಾರ್ಲಿಮೆಂಟ್ದಾಗ ಅದೇ ಹಾಕಬೇಕು. ಅಂದ್ರೆ ಅವಾಗ್ರ ಆ ವಚನದ ಒಂದು ಸಾಲರ ಒಂದು ಮನಸ್ಸಿಗೆ ಒಂದು ಸ್ವಲ್ಪ ಏಟ್ರ ಬದಲಾವಣೆ ಮಾಡ್ಕೊಲಿಕ್ಕೆ ಆ ವಚನ ನಮಗೆ ದಾರಿ ದೀಪ ಆಗ್ತದ. ಯಾಕೆ ಬಸವಣ್ಣವ್ರು ಹೇಳ್ತಾರೆ ಏನಂತಿ ಅಂದ್ರೆ, ಮಾಡಂತ ಹೇಳಲ್ಲ, ಬೇಡ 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 ಅಂತ ಹೇಳ್ತಾರೆ. ಅಂದ್ರೆ ಏನು ಬೇಡ? ಕಳ ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಅಂದ್ರೆ ಏಳು ಸೂತ್ರಗಳನ್ನು ಬಿಟ್ಟೆವಂದ್ರ ನಮಗೇನು ಸುದ್ದ ಆಯ್ತದ? ಅಂತರಂಗ ಸುದ್ದ ಆಯ್ತದ. ಬಹಿರಂಗ ಅಂತೂ ಎಲ್ಲರದು ಸುದ್ದಿ ಇರ್ತದ, ಇರಲ್ದವ್ರು ಭೀ ಅದು ಸುದ್ದಿ ಮಾಡ್ಕೋತಾರೆ. ಆದ್ರೆ ಅಂತರಂಗಕ್ಕೆ ಶುದ್ಧೀಕರಣನೇ ಬಹಳ ಮಹತ್ವದದ. ಈ ಅಂತರಂಗ ಶುದ್ಧ ಆಗ್ಬೇಕಾದ್ರೆ ಇವು ಏಳು ಸೂತ್ರಗಳನ್ನು ಅಳವಡಿಸ್ಕೋಬೇಕಂತ, ಅವೆಲ್ಲ ಬಿಟ್ಕೊಡ್ಬೇಕಂತ. ಎಂಥ ಪ್ರಸಂಗ ಬಂದರೂ ನಮ್ಮ ಬ್ಯಾವ್ರು ನಾವು ಸುರಿಸಿ ನಾವು ತಗೊಂಡೇವಂತಂದ್ರೆ ಅದು ಅಮೃತ ಸಮಾನ ಇರ್ತದೆ. ಅದು ನಮಗೆ ಚಾಪಿನೇ ಸಿಗ್ಬೋದು, ನಮಗೆ ರೊಟ್ಟಿ ಉಪ್ಪಿನಕಾಯಿನೇ ಸಿಗ್ಬೋದು, ಅದ್ರಾಗ ನೆಮ್ಮದಿ ಇರ್ತದೆ, ಅದ್ರಾಗ ಸುಖ ಇರ್ತದೆ, ಅದ್ರಾಗ ಶಾಂತಿ ಇರ್ತದೆ. ಅಂಥದ್ದೆಲ್ಲವೂ ಇವು ಏಳು ಸೂತ್ರದಾಗ ಬಸವಣ್ಣವ್ರು ಕೊಟ್ಟಂಥ ಈ ಏಳು ಸೂತ್ರನ ನಮ್ಮ ಜೀವನದಾಗ ಅಳವಡಿಸ್ಕೊಂಡೇವಂದ್ರೆ ನಮಗೆ ಅವಾಗ ಇದು ಶುದ್ಧ ಆಯ್ತದ. ಭಾಳ ಜನ ಭೌತಿಕ ಶ್ರೀಮಂತಿಕೆ ಭಾಳ ಜನರದದ ಈ ಲೋಕದಲ್ಲಿ, ಭಾಳ ಜನ ಅರ, ಆದ್ರೆ ಅಂತರಂಗ ಶುದ್ಧೀಕರಣ ಆಗ್ಬೇಕು. ಇದು ಯಾವಾಗ ಶುದ್ಧ ಆಗ್ತದೋ ಆವಾಗ ನಿಜವಾದ ಶ್ರೀಮಂತಿಕೆ. ಅದರ ಸಲುವಾಗಿ ಅವಾಗೇ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಆಯ್ತಂದ್ರೆ ಆವಾಗ ಕೂಡಲ ಸಂಗಮ ದೇವ ನೊಲಿಸುವ ಪರಿ, ಆವಾಗ ಆ ದೇವ್ರ ಒಲಿಮೆ ನಮ್ಯಾಗ ಆಗ್ತದೆ. ಅಂಥ ಶಕ್ತಿ ಆ ವಚನ ಸಾಹಿತ್ಯವನ್ನು, ಆ ವಚನ ಸಾಹಿತ್ಯ ಮೂಲಕ ಕಣ ಕಣದಾಗೂ ಮೈ ತುಂಬ ತುಂಬಿಕೊಳ್ಳುತ್ತದೆ. ಅದು ಎಲ್ಲವೂ ದರ್ಶನ ಮಾಡಿಸದೆ ಈ ವಚನ ಸಾಹಿತ್ಯ. ಇಂಥ ವಚನದ ದರ್ಶನ ಏನು ಹೋದರ್ಷ ಅಪ್ಪರು ಭಾಳ ಎಷ್ಟು ಹೆಂಗೆ ಸಮಯ ಹೋಯ್ತಂಬುದೇ ಗೊತ್ತಾಗಲಿಲ್ಲ. ಅದ್ರಾಗ ಅದು ಹೆಂಗಾಗಿತ್ತು ಅಂತಂದ್ರೆ ಉಂಗುರು ಇಟ್ಟಂಗೆ ಆಗಿತ್ತು, ಆದ್ರೆ ಉಂಗುರ ಮ್ಯಾಗ ಹಳ್ಳ ಇಲ್ದಂಗೆ ಆಗಿತ್ತು. ಯಾವಾಗ ಅಪ್ಪವ್ರ ಜೊತೆ ಬಸವಲಿಂಗ ಗುರುಗಳು ಪ್ರವಚನ ಮಾಡ್ಲತ್ತರು ಆ ಉಂಗುರ ಮ್ಯಾಗ ಹಳ್ಳ ಇಟ್ಟಂಗೆ ಆಗ್ಯಾದ. ಅಷ್ಟು ಹಾಲು ಜೇನು ಕೂಡ್ಸಿನಂಗೆ ಆಗ್ಯಾದ. ಅಷ್ಟು ಚಲೋ. ಪ್ರತಿದಿನ ನೀವು ಯಾವಾಗ ಸಮಯ ಹೋಯ್ತಂಬುದೇ ಗೊತ್ತಾಗ್ತಾ ಇದ್ದಿಲ್ಲ. ಅಷ್ಟು ಚಲೋ ಬಸವಲಿಂಗ ಗುರುಗಳದು ಅಪ್ಪವ್ರದ್ದು ಒಬ್ಬರಿಗಿಂತ ಒಬ್ಬರು ಅದು ಒಂದು ರೀತಿ ತಾರಕ್ಕೆ ಏರಿತ್ತು. ಈಗ ಮತ್ತೆ ಅದೇ ಸ್ಥಿತಿ ಮತ್ತಿಷ್ಟು ದಿನಕ್ಕೆ ದಿನ ಇದು ಎಲ್ಲರ ಮನಸ್ಸನ್ನು ಪ್ರಸನ್ನತೆ ಆಗ್ತದ, ಎಲ್ಲರ ಮನಸ್ಸನ್ನು ತೃಪ್ತಿ ಕೊಡ್ತದ, ಆನಂದ ಕೊಡ್ತದ. ಅಂಥ ಪ್ರವಚನ ಮೂಲಕ ಜೀವನದಾಗ ಇದು ಒಂದು ಈ ಈ ಮನಸ್ಸು ಶುದ್ಧೀಕರಣಕ್ಕೆ ಇದು ಪ್ರವಚನ. ಇದು ಶುದ್ಧಿ ಇತ್ತಂದ್ರೆ ಎಂಥ ಕೆಲಸ ಏನಿದ್ದರೂ ಅದು ಮಾಡ್ಲಿಕ್ಕೆ ಇನ್ನೂ ಜೋಶ್ ಹೆಚ್ಚಾಗ್ತದೆ. ಅದ್ರ ಸಲುವಾಗಿ ಹೋದರ್ಷ ಭಾಳ ಅಂದ್ರೆ ಭಾಳ ಯಶಸ್ವಿ ಪ್ರವಚನ ಆಗಿದೆ. ಅಪ್ಪವರು ಮತ್ತು ಬಸವಲಿಂಗ ಗುರುಗಳು ಒಬ್ಬರಿಗಿಂತ ಒಬ್ಬರು ಭಾಳ ಅಂದ್ರೆ ಭಾಳ ಬಹುತೇಕ ನಮ್ಮ ರಾಜ್ಯದಲ್ಲಿ ಒಂದೇ ಮಟ್ಟದಿಂದ ನಲವತ್ತು ವರ್ಷದಿಂದ ಪ್ರವಚನ ನಡೆಸ್ತಕ್ಕಂಥದ್ದು ಏಕೈಕ ಎಲ್ಲಾದ್ರೂ ಇದ್ದರೆ ಅದು ಭಾಲ್ಕಿ ಮಠದಲ್ಲೇ. ಇಷ್ಟೆಲ್ಲ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಇಷ್ಟು ಒತ್ತಡದ ಮಧ್ಯದಾಗೂ ಅಪ್ಪೋರಿಗೆ ಖುಷಿ ಆನಂದ ಕೊಡೋದು ಈ ಪ್ರವಚನನೇ. ಅವ್ರು ಭಾಳ ಆಸಕ್ತಿದಿಂದ ಇಷ್ಟೆಲ್ಲ ಮಾಡಿ ಮತ್ತೆ ಪ್ರವಚನ ಹೇಳಕ್ಕೆ ಬರ್ತಾರೆ. ಅಂದ್ರೆ ಅಪ್ಪೋರಿಗೆ ಎಲ್ಲ ಭಕ್ತರು ಆನಂದ ಇರಬೇಕು, ಅವರು ತೃಪ್ತಿ ಆಗಬೇಕು, ಅವರು ಸಮಾಧಾನದಿಂದ. ನಿಜವಾದ ಸಂಪತ್ತು ಬಂಗಾರ ಬೆಳ್ಳಿ ಆಸ್ತಿ ಅಲ್ಲ, ನಿಜವಾದ ಸಂಪತ್ತು ಯಾವುದಾದ್ರೂ ಇದ್ರೆ ಅದು ಸಮಾಧಾನನೇ ದೊಡ್ಡ ಸಂಪತ್ತು. ಆ ಸಮಾಧಾನ ಎಲ್ಲ ಮನೆ ಮನೆಗಳಲ್ಲಿ ತುಂಬಬೇಕನ್ನೋ ಅಭಿಲಾಷನೆ ಅಪ್ಪೋರ್ದಿದೆ. ಆ ಉದ್ದೇಶ ಇಟ್ಕೊಂಡೇ ಅಪ್ಪೋರು ಇಲ್ಲಿ ಸುಮಾರು ವರ್ಷದಿಂದ ಆರಂಭದಾಗಂತೂ ಅಪ್ಪೋರ್ ಪ್ರವಚನ ಹೆಂಗಿತ್ತು ಅಂದ್ರೆ ಈ ದಸರಾ ಸಂದರ್ಭದಲ್ಲಿ ಎತ್ತಿನ ಬಂಡೆ ಮೂಲಕ, ಅಂದ್ರೆ ಆಗ ಯಾವುದೇ ವಾಹನ ವ್ಯವಸ್ಥೆ ಇರಲಿಲ್ಲ, ಎತ್ತಿನ ಬಂಡೆ ಮೂಲಕ ಅಪ್ಪೋರು ಸ್ವತಃ ಎತ್ತಿನ ಬಂಡಿದಾಗ ಕುಂತು ಹಳ್ಳಿ ಹಳ್ಳಿ ಹೋಗಿ ಪ್ರವಚನ ಮಾಡ್ತಿದ್ರು. ಆ ಪ್ರವಚನ ಮಾಡೋದು ಹೆಂಗೆ ಅಂದ್ರೆ ಊರ ಜನರಿಗೆ ಹೆಂಗೆ ತಿಳಿಸ್ಬೇಕು, ಊರಾಗ ಹೋಗಿ ಅಪ್ಪೋರ್ಬಲ್ ಝಂಗ್ಟಿ ಇತ್ತು, ಆ ಝಂಗ್ಟಿ ಬಾರ್ಸೋದು. ಇವತ್ತು ಭಾಲ್ಕಿ ಅಪ್ಪೋರ್ದು ಹನುಮಂದೇವ್ರ ಗುಡಿ ಮ್ಯಾಗ, ಲಕ್ಷ್ಮೀ ಗುಡಿ ಮ್ಯಾಗ ಇವತ್ತು ಸಾಯಂಕಾಲ ಆರರಿಂದ ಏಳರ ತನ, ಏಳರಿಂದ ಎಂಟರ ತನ ಪ್ರವಚನದಂತೆ ಝಂಗ್ಟಿ ಯಾರು ಹೊಡಿತಿರು?
ಸೇವಕರು ಯಾರು ಇದ್ದಿಲ್ಲ, ಸ್ವತಃ ಅಪ್ಪೋರೇ ಜಂಟಿ ಹೊಡಿತಿದ್ರು. ಅವರೇ ಜಂಟಿ ಹೊಡೆದು ಮತ್ತು ಅವರೇ ಪ್ರವಚನ ಮಾಡೋರು. ಅಂದ್ರೆ ಈ ಮನಸ್ಸು, ಈ ಭಾವ ಬಹುತೇಕ ಅದೊಂದು ಬಸವಣ್ಣನ ಪ್ರತಿರೂಪ ಆದಂತೆ ಅಪ್ಪೋರ್ ಬಲ್ ಬಂದೇ ಅದದು. ಅದ್ರ ಸಲುವಾಗಿ ಅಪ್ಪೋರ್ ಕಳಕಳಿ, ಅಪ್ಪೋರ್ದು ಎಷ್ಟು ತುಡಿತ ಅದ, ಎಷ್ಟು ಉತ್ಕಟ ಅದ ಅಪ್ಪೋರಿಗೆ. ಅಂದ್ರೆ ಆವಾಗ ಆ ರೀತಿ ಹಳ್ಳಿ ಹಳ್ಳಿಗೆ ಪ್ರವಚನ ಮಾಡಿದ್ರು. ಮತ್ತು ಮಹಾರಾಷ್ಟ್ರದಾಗ ಎಲ್ಲಕ್ಕಿಂತ ಜಾಸ್ತಿ ಒಂದು ಮಹಾರಾಷ್ಟ್ರದಾಗ ನಡೆದಿದ್ದ ಘಟನೆ ಹೇಳ್ತೀನಿ. ಮೃತ್ಯುಂಜಯಪುರ ಅಂತ ತಿಳ್ಕೊಂಡು ಔರಂಗಾಬಾದ್ ಜಿಲ್ಲೆದಾಗ, ಸಾರಿ ಅಕೋಲಾ ಜಿಲ್ಲೆಯಲ್ಲಿ ಮೃತ್ಯುಂಜಯಪುರ ಅಂತ ಒಂದು ಊರದ, ಅದೊಂದು ತಾಲೂಕಾ ಪ್ಲೇಸ್ ಅದ. ಅಲ್ಲಿ ಹೀಗೆ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಆ ಧರ್ಮ ಪ್ರಚಾರ ಪ್ರಸಾರ ಮಾಡ್ಕೋತ ಹೋಗಿದ್ದರು. ಆಗೊತ್ತು ಆ ಊರಾಗ ಒಂದು ಸ್ವಲ್ಪ ದಿನಗಳ ಕಾಲ ಪ್ರವಚನ ಮಾಡಿ, ಪ್ರವಚನ ಎಲ್ಲ ಮುಗಿದ ಮ್ಯಾಗ ಎಲ್ಲರಿಗೆ ಲಿಂಗದೀಕ್ಷಾ ಮಾಡಿ ಅವರು ಮತ್ತೊಂದು ಊರಿಗೆ ಮತ್ತೊಂದು ಊರಿಗೆ ಹಿಂಗೆ ಹೋಗ್ಕೋತ ಅದು ಇಲ್ಲಿ ತನ ಒಂದು ಮೂವತ್ತು ವರ್ಷ ಆಯ್ತು. ಆ ಮೂವತ್ತು ವರ್ಷದ ನಂತರ ಅಲ್ಲೊಂದು ಅದು ಒಂದು ದೈವಿ ಶಕ್ತಿ ಅಪ್ಪೋರ ಆಶೀರ್ವಾದದಿಂದ ಯಾರು ದೀಕ್ಷಾ ತಗೊಂಡರೋ ಆ ಮನುಷ್ಯ ಅವರು ಈ ಶಾಸಕರಾಗ್ಯಾರ, ಎಮ್ ಎಲ್ ಎ ಆಗ್ಯಾರ. ಎಮ್ ಎಲ್ ಎ ಆದ ತಕ್ಷಣ ಒಂದು ನೂರಾರು ಜನರಿಗೆ ಆ ಮೃತ್ಯುಂಜಯಪುರದಿಂದ ಭಾಲ್ಕಿ ಮಠಕ್ಕೆ ಬರ್ತಾರೆ. ಒಂದು ನೂರಕ್ಕಿಂತ ಹೆಚ್ಚು ಸಂಖ್ಯೆ ಮೂವತ್ತು ವರ್ಷದ ನಂತರ ಬರ್ತಾರೆ. ಅವ್ರ ಅಪ್ಪವ್ರ ದರ್ಶನ ಮಾಡಿ ಅವ್ರು ಹೇಳ್ತಾರೆ, ಅಪ್ಪರೇ ನನಗೇನು ನೀವು ಇಪ್ಪತ್ತು ಐದು ವರ್ಷ ಹಿಂದೆ ನನಗೆ ಲಿಂಗದೀಕ್ಷಾ ಮಾಡಿದ್ದೀರಿ, ನಾವು ತುಳಿತಕ್ಕೆ ಒಳಗಾದಂಥ ನಮ್ಮ ಸಮಾಜ, ನಮ್ಮ ಅಂಥವ್ರಿಗೆ ನೀವು ದೀಕ್ಷಾ ಮಾಡೀರಿ, ಮತ್ತು ನಂದು ಏನು ದೋಸ್ ನನ್ನ ಜೊತೆ ಇದ್ದಂಥ ದೋಸ್ತರು ಏನಾರಲ್ಲ ಅವರೆಲ್ಲ ಬೇರೆ ಬೇರೆ ಚಟಕ್ಕೆ ಬಲಿಯಾಗಿ, ನನಗಿಂತ ಶ್ರೀಮಂತ ಜನ ಬೇರೆ ಬೇರೆ ಚಟಕ್ಕೆ ಬಲಿಯಾಗಿ ಅವ್ರು ಯಾವ್ಯಾವೋ ವಾಮ್ ಮಾರ್ಗ ಹಿಡ್ದಾರ. ತಮ್ಮ ಆಶೀರ್ವಾದ ನಮ್ಯಾಗ ಆಗಿ ನಮಗೇನು ಸಣ್ಣಂದಾಗಿ ಲಿಂಗದೀಕ್ಷಾ ಕೊಟ್ಟಿರಿ, ನೀವು ಒಂದು ವೇಳೆ ನಮಗೆ ದೀಕ್ಷಾ ಮಾಡ್ತಿದ್ದಿಲ್ಲ, ನಮಗೆ ನೀವು ಗುರುತಿಸ್ತಿದ್ದಿಲ್ಲ, ನಾನು ಇವತ್ತು ಹಾಗೆ ಕೊಂಡು ಓಡಾಡಬೇಕಾಗಿತ್ತು. ಇವತ್ತು ನಾ ವಿಧಾನಸೌಧಕ್ಕೆ ಹೋಗ್ಲಕ್ಕ ಅದು ತಮ್ಮ ಆಶೀರ್ವಾದನೇ ನನಗೆ ಕಾರಣ. ಅದರ ಸಲುವಾಗಿ ಈಗ ತಾವು ಇಷ್ಟೆಲ್ಲ ತಮ್ಮ ಆಶೀರ್ವಾದದಿಂದ ನಂಗೆ ಆಗ್ಯದ. ಈಗ ನಾವೆಲ್ಲರೂ ಒಂದು ನಮ್ಮೆಲ್ಲರ ಇಚ್ಛೆ ಅದ, ನೀವು ಈಡೇರಿಸ್ಬೇಕು. ಏನದ ನಿಮ್ಮ ಇಚ್ಛೆ? ಇಲ್ಲ, ನಾವು ಇಷ್ಟೆಲ್ಲ ನಮಗೆ ಎಲ್ಲರಿಗೆ ಹೇಳೀನಿ, ನಾವು ತುಳಿತಕ್ಕೊಳಗಾದಂಥ ನಮ್ಮ ಸಮುದಾಯಕ್ಕೆ ಆ ಮೇದರ್ ಕೇತೈ ಸಮಾಜ ನಮ್ಮದು, ಅಂಥ ಸಮುದಾಯದವ್ರಿಗೆ ನೀವಿಷ್ಟು ಜನರಿಗೆ ದೀಕ್ಷಾ ಮಾಡಿ ನಮ್ಗೆ ಈ ಮಟ್ಟಕ್ಕೆ ನೀವು ಬೆಳೆಸಿರಿ. ಅದ್ರ ಸಲಕ್ಕೆ ನಮ್ಮೆಲ್ಲ ಜನ ನಾವು ಭಾಳ ಖುಷಿ ಪಟ್ಟಿದ್ದೆವು. ಆನಿ ಮ್ಯಾಲ ಆನೆ ಮ್ಯಾಲ ಮೆರವಣಿಗೆ ಮಾಡ್ತೇವೆ, ನೀವು ಬರ್ಬೇಕು, ನೀವೇ ತಾರೀಖು ಕೊಡ್ರಿ ಅಂತ ಹೇಳಿದ್ರು. ಆಗ ಜುಬ್ರಿಯವರು ಅಲ್ಲೇ ಇದ್ದರು. ಒಂದು ಅರ್ಧ ತಾಸು ಅವ್ರ ಜೊತೆ ಸಂವಾದ. ಅಪ್ಪೋರು ಅನ್ಬೇಕು, ಆನೆ ಮ್ಯಾಗ ನಾವೇನು ಕೂಡಲ್ಲ, ನಮ್ಮ ವಚನ ಸಾಹಿತ್ಯ ನೀವು ಆನೆ ಮ್ಯಾಗ ಆನೆ ಮ್ಯಾಗ ಅದೇ ಎಲ್ಲ ಕಡೆ ಮೆರವಣಿಗೆ ಮಾಡ್ಬೇಕಂತ ಅಪ್ಪೋರು ಹೇಳ್ಯಾರ. ಬಸವಣ್ಣವ್ರದ್ದು ಭಾವಚಿತ್ರ ಇಡ್ರಿ, ಬಸವಣ್ಣವ್ರ ಮೂರ್ತಿ ಇಡ್ರಿ, ಎಷ್ಟು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ಇಲ್ಲ ತಾವು ಹೇಳಿ ನಂಗೆ ಆನೆ ಮ್ಯಾಗ ವಚನ ಸಾಹಿತ್ಯ ಇಡ್ತೀವಿ, ಆನೆ ಮ್ಯಾಗ ಬಸವಣ್ಣವ್ರದೇ ಇಡ್ತೀವಿ, ಇನ್ನೊಂದು ಆನೆ ಮ್ಯಾಗ ನೀವು ಕೂಡ್ಬೇಕು. ಎಷ್ಟು ಹೇಳಿದ್ರು ಕೂಡ ಅಪ್ಪೋರು ಎಷ್ಟು ಹೇಳಿದ್ರು ಅಪ್ಪೋರು ಕೇಳಲ್ಲ, ಅವರು ಕೇಳಲ್ಲ, ಇವರು ಕೇಳಲ್ಲ. ಇಬ್ಬರು ಯಾವ ರೀತಿ ಆಯ್ತಂದ್ರೆ ಅದು ನೋಡೋರಿಗೆ ಅದು ಕೇಳೋರಿಗೆ ಆ ಸಂವಾದ ಅದು ಒಂದು ರೀತಿ ಅಂದ್ರೆ ಗುರುಗಳ ಆದವರು ಎಲ್ಲರೂ ಬೇಕು ಕೂಡ್ತಾ ಅಂಬ ಇದ್ರಾಗ ವಲ್ಲ ವಲ್ಲ ಅಂತಕ್ಕಂಥದ್ದು ನಾವು ನೋಡಿದ್ದು ಯಾರಿಗಾದ್ರೂ ಇದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಕೊನೆಗೆ ಅಲ್ಲೊಂದು ಈ ಏನು ಮಹಾರಾಷ್ಟ್ರ ಬಸವ ಪರಿಷತ್ ವತಿಯಿಂದ ಅಲ್ಲೊಂದು ಸಮ್ಮೇಳನ ಮಾಡ್ರಿ ಅಂತಂದಾಗ ಕೊನೆಗೆ ಅವರು ಸಮ್ಮೇಳನಕ್ಕೆ ಅಮ್ಮಣ್ಣ ಒಪ್ಕೊಂಡು ಮ್ಯಾಗ ಅಪ್ಪೋರಲ್ಲಿ ಹೋಗಿ ಸಮ್ಮೇಳನ ಮಾಡಿ ಅಲ್ಲಿ ಭಾಳ ದೊಡ್ಡ ಪ್ರಮಾಣದಾಗ ಸಮ್ಮೇಳನ ಆಗ್ತದ. ಆ ಸಮ್ಮೇಳನ ಆಗಿದ್ದ ಮೇಲೆ ಆ ಭಾಗದಾಗ ಎಷ್ಟೋ ಜನ ಬಸವಣ್ಣ ಅಂದ್ರೆ ಸಮಾಜ ಸುಧಾರಕರು, ಬಸವಣ್ಣವ್ರು ಅಂದ್ರೆ ಎಲ್ಲ ರಂಗದಲ್ಲಿ ನ್ಯಾಯ ಕೊಟ್ಟವ್ರಂತಿ ಆ ಜನರಿಗೆಲ್ಲ ಅವಾಗ ಗೊತ್ತಾಗ್ತದ. ಅಂದ್ರೆ ಅಪ್ಪವ್ರ ಪ್ರವಚನ ಮೂಲಕ ಎಂತೆಂಥವ್ರು ಬದಲಾವಣೆ ಆಗ್ಯಾರ. ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ವಿಧಾನಸೌಧದಾಗ ಹೋಗಿ ಕುಂತಾರಂದ್ರೆ ಅದಕ್ಕೆ ಭಾಲ್ಕಿ ಮಠದ ಅಪ್ಪವ್ರದೇ ನಮಗೆ ಆಶೀರ್ವಾದ ಅಂತ ಹೇಳಿ ಇಲ್ಲಿ ತನ ಬಂದಾರಲ್ಲ, ಅವ್ರ ಕೃತಜ್ಞತೆ ಅವರು ಪೂರ್ತಿ ಸಲ್ಲಿಸ್ಯಾರ. ಯಾಕಂತಂದ್ರೆ ನಾವೆಲ್ಲ ಏನರ ತಗೊಂಡೇವಂದ್ರೆ ಮರ್ತು ಬಿಡ್ತೀವಿ. ಅದು ಯಾರೇ ಇರಲಿ, ತಾಯಿ ತಂದೆ ಇರಲಿ, ಗುರು ಹಿರಿಯರಿರಲಿ, ಸ್ನೇಹಿತರಿರಲಿ, ಕೃತಜ್ಞತೆ ಭಾವ ಇರ್ತದ, ಇರಬೇಕು. ಅದು ಇತ್ತಂದ್ರೆ ಇನ್ನೂ ಮನುಷ್ಯ ಬೆಳವಣಿಗೆ ಆಗ್ತಾನಂತಕ್ಕಂಥ ಮಾತನ್ನು ತಿಳಿಸಿ ನೀವೆಲ್ಲರೂ ಪ್ರತಿ ವರ್ಷ ಯಾವಾಗ ಭೀ ನೋಡ್ತೀವಿ, ಅಪ್ಪವ್ರ ಪ್ರವಚನ ಟೈಮಿನಾಗೆ ಮಳೆ ಬರ್ತದೆ. ಆ ಮಳೆ ನಿಮಗೆ ಪರೀಕ್ಷೆ ಮಾಡ್ತಾ ಇರ್ತದೆ. ಅಂದ್ರೆ ಇವ್ರು ಇವತ್ತು ಹೋಯ್ತಾರ ಇಲ್ಲ, ಇವ್ರು ಯಾರು ಹೋಗ್ತಾರ ಯಾರು ಇಲ್ಲ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಿದ್ರು ಕೂಡ ಆ ಪರೀಕ್ಷೆದಾಗ ನೀವೇ ಗೆಲ್ತೀರಿ, ನೀವೇ ಟೈಮಿಗೆ ಇಲ್ಲಿ ಬಂದು ಕೂಡ್ತೀರಿ. ಪ್ರತಿ ವರ್ಷ ಅದೇ ರೀತಿ ನಡೆದೇ ಅದ. ಈ ಸರ್ತಿನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರವಚನವನ್ನು ಯಶಸ್ವಿ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಈ ವೇದಿಕೆ ಮೇಲೆ ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರು, ಅವರು ಇಡೀ ಬದುಕಿನ ತುಂಬ ಇಡೀ ಅವ್ರ ಪರಿವಾರ ಪೂರ್ತಿ ಬಸವ ತತ್ವವನ್ನು ಅಳವಡಿಸ್ಕೊಂಡಂಥ ಪರಿವಾರ ಸಂಗಮ್ಕರ್ ಅವ್ರದ್ದಿದೆ. ಅವರು ಇಲ್ಲೇ ಭಾಲ್ಕಿ ಪಟ್ಟಣದಲ್ಲಿ ಅವ್ರದೇ ಆದಂಥ ಒಂದು ಕಾರ್ಯಕ್ರಮ ಪ್ರತಿ ತಿಂಗಳು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಧರ್ಮಪತ್ನಿಯವರು ಅವ್ರ ಮಕ್ಕಳೆಲ್ಲ ಸೇರಿ ಇಲ್ಲಿ ಭಾಳ ಚಲೋ ರೂಪ ಕೂಡ ಮಾಡಿದ್ದರು. ಅಷ್ಟು ಅವ್ರ ಇಡೀ ಪರಿವಾರನೇ ಅದೊಂದು ಬಸವ ತತ್ವದ ಮನೆ ಇದೆ. ಹಾಂ, ಅದೇ ಚನ್ನಬಸವ ಬಸವಶ್ರೀ ಮೂಗರು ಅವರೆಲ್ಲರೂ ಡಾಕ್ಟರ್ ಇದ್ದಾರೆ. ಅವರು ಒಳ್ಳೆ ಸಂಸ್ಕಾರವನ್ನು ಆ ತಾಯಿ ತಂದೆ ಮಕ್ಕಳಿಗೆ ನೀಡಿದ್ದಾರೆ. ಅವರು ಅಧ್ಯಕ್ಷರಾಗಿದ್ದು ನಮಗೆಲ್ಲರಿಗೆ ಭಾಳ ಖುಷಿ ತಂದು ಕೊಟ್ಟಿದೆ. ಅಂಥ ಸಂಗಮ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಇದೊಂದು ತಿಂಗಳು ಭಾಳ ಯಶಸ್ವಿಯಾಗಿ ಸಾಗ್ತದೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವೆಲ್ಲರೂ ಯಶಸ್ವಿ ಮಾಡಿರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ಶಾಂತಕುಮಾರ್ ನಾಟಿಕರು ಮಠದ ಪಕ್ಕದಾಗೆ ಅವ್ರ ಮನೆ, ಅವರು ಒಳ್ಳೆ ಪತ್ರಕರ್ತರು. ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಸನ್ಮಾನದನ್ನು ಇಟ್ಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಇಲ್ಲೇ ನಮ್ಮ ಆಶ್ರಮದಲ್ಲೇ ನಾಟಿಕರವರು ಮಾಡ್ತಾರೆ. ಅವರು ಭಾಳ ಮಠದ ಮ್ಯಾಗ ಭಕ್ತಿ ಇಟ್ಕೊಂಡವರು. ಅಂಥ ಶಾಂತಕುಮಾರ್ ಅವರಿಗೂ ಮತ್ತು ನಮ್ಮ ಸೆಕ್ ಸೀಕ್ರೇಶ್ವರ್ ಶೆಟ್ಕರ್ ಅವರು, ಅವರು ಈ ಕೃಷಿ ನಿರ್ದೇಶಕರಾಗಿ ಭಾಳ ಒಳ್ಳೆ ಪ್ರಾಮಾಣಿಕತೆಯಿಂದ ಸೇವೆಗೈದು ನಿವೃತ್ತಿ ಆದರೂ ಕೂಡ ಮಠದ ಜೊತೆನೇ ಅವ್ರು ಪೂರ್ತಿ ಪಂಚಪ್ರಾಣ ಇಟ್ಕೊಂಡು ಅವ್ರ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂಥ ಶೆಟ್ಕಾರ್ ಅವರಿಗೂ ವಿಶೇಷವಾಗಿ ನಮ್ಮವರೇ ಆಗಿರ್ತಕ್ಕಂಥ ಅಶ್ವಿನ್ ಭೋಸ್ಲೆ ಅವರು ಏನು ನಮ್ಮ ಭಾಲ್ಕಿಯಲ್ಲಿ ಒಂದು ಆದರ್ಶ ಡೈಮಂಡ್ ಹೈಸ್ಕೂಲ್ ಕಾಲೇಜ್ ಒಳ್ಳೆ ಗುಣಮಟ್ಟದ ಆ ಒಂದು ಕಾಲೇಜನ್ನು ಇವತ್ತು ಒಳ್ಳೊಳ್ಳೆ ರ್ಯಾಂಕ್ ತೆಗೆದುಕೊಳ್ಳಿಕ್ಕೆ ಅದು ಅಶ್ವಿನ್ ಭೋಸ್ಲೆ ಅವ್ರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಅವರು ರೋಟ್ರಿ ಕ್ಲಬ್ ಅಧ್ಯಕ್ಷರಾಗಿದ್ದಾರೆ. ಅವ್ರದಿಂದ ಇನ್ನೂ ಹೆಚ್ಚೆಚ್ಚು ಸಮಾಜಕ್ಕೆ ಒಳ್ಳೇದು ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ಮಾದೇವ್ ಕುಂಬಾರ ಕಬ್ಬೂರ್ ಶರಣರು ಅವರು ಬೆಳಗಾವಿ ಜಿಲ್ಲೆದಾಗೆಲ್ಲ ಹೆಂಗೆ ಇಲ್ಲಿ ಮಠದಾಗ ಇಲ್ಲಿ ಭಾಲ್ಕಿದಾಗ ಹೆಂಗೆ ಕಾರ್ಯಕ್ರಮ ನಡೀತಾವೋ ಅಲ್ಲಿ ಯಾರೂ ಅವ್ರಿಗೆ ಗುರುಗಳಿಲ್ಲ, ಯಾರ್ದೂ ಅವ್ರಿಗೆ ಅಷ್ಟೊಂದು ಬೆಂಬಲ ಇಲ್ಲ. ಒಂದು ಭಾಲ್ಕಿ ಮಠದ ಮ್ಯಾಗ ಅವ್ರು ಪಂಚ ಪ್ರಾಣ ಇಟ್ಕೊಂಡಾರ, ಅಪ್ಪೋ ಭಾಲ್ಕಿ ಮಠ ಅವ್ರ ಮ್ಯಾಗ ಇಟ್ಟಾರ. ಅದು ಒಂದು ಸಂಬಂಧದಿಂದ ಆ ಭಾಗದಾಗೆಲ್ಲ ಬಸವ ತತ್ವದ್ದು ಒಂದು ಬಸವ ತತ್ವ ಪ್ರಸಾರ ಮಾಡಿದ ಶ್ರೇಯಸ್ಸು ಅದು ಮಾದೇವ್ ಕುಂಬಾರ್ ಕಬ್ಬೂರ್ ಶರಣರಿಗೆ ಸಲ್ತದೆ. ನಾ ಭಾಳ ಸಣ್ಣವರಿದ್ದಾಗ ಅಪ್ಪವ್ರ ಜೊತೆ ಹೋಗಿದ್ದೆ. ಅವ್ರದ್ದೆಲ್ಲ ಭಾಳ ಸ್ವಚ್ಛ ಸ್ವಚ್ಛ ಒಳಗೂ ಹೊರಗೂ ಇಡೀ ಅವ್ರ ಪರಿವಾರ, ಅವ್ರ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಕುಂಬಾರ್ ಅವರು ಚಿತ್ರಕಲಾ ಶಿಕ್ಷಕರಾಗಿ ಈಗ ನಮ್ಮ ಪಿ ಯು ಸಿ ಕಾಲೇಜ್ ಅದು ಅಷ್ಟು ಚಲೋ ನಡಲಿಕ್ಕೆ ಅದ್ರಾಗ ಶಿವಪ್ರಕಾಶ್ ಕುಂಬಾರ್ ಅವ್ರದ್ದು ಒಂದು ಅವ್ರದ್ದು ಒಂದು ಅವರೂ ಕಾರಣೀಕರ್ತರು ಇದ್ದಾರೆ. ಅಂಥ ಒಂದು ಪರಿವಾರ ಅವ್ರದ್ದಿದೆ.
ನಮ್ಮ ಕುಂಬಾರವರು. ಅವ್ರು ಮೊನ್ನೆ ವೀರಣ್ಣವ್ರು ಲಿಂಗೈಕ್ಯ ಆದಾಗ ಬಂದಿದ್ದಾರೆ. ನಿಜಕ್ಕೂ ವೀರಣ್ಣವ್ರದ್ದು ನಮ್ಮ ಮಠದ ಮ್ಯಾಗ ಅಪಾರ, ಅವ್ರದ್ದೇ ನಮ್ಮ ಮ್ಯಾಗ ಭಾಳ ದೊಡ್ಡ ಸೇವೆ ಇದೆ. ನಾವು ಎಂದೂ ಅವ್ರಿಗೆ ಮರಿಲಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಾಹಿತ್ಯ ಲೋಕನೇ ನಮಗೆ ಹೆಚ್ಚಿಂದ ಒಂದು ಅದು ಹುಟ್ಕೊಂಡಿದ್ದೇ ನಮ್ಮ ವೀರಣ್ಣ ಕುಂಬಾರ ಅವ್ರದಿಂದ. ಆ ಆರಂಭ ಹಿಡ್ಕೊಂಡು ಆ ಕರಪತ್ರ, ಆಮಂತ್ರಣ ಪತ್ರಿಕೆ ಒಂದು ಸುದ್ದು ಒಂದು ಫಿಲ್ಟರ್ ಮಾಡಿ ನೋಡ್ತಕ್ಕಂಥವ್ರೆ ವೀರಣ್ಣನವರು. ಅಂಥವ್ರು ಬೀಗರು ಇವರು. ಅಂಥ ಕುಂಬಾರವರಿಗೂ ಮತ್ತು ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರು, ಅವರು ಹೋದ ವರ್ಷ ಎಷ್ಟು ಯಶಸ್ವಿ ರೀತಿಯಿಂದ ಇಲ್ಲಿ ಪ್ರವಚನ ನಡೆದದ. ಅವ್ರದ್ದು ಹೃದಯವಂತಿಕೆ ಭಾಳ ಅದ. ಯಜಮಾನ್ರದ್ದು ಪೂರ್ತಿ ಸಪೋರ್ಟು ಅವ್ರದ್ದು ಇವ್ರಿಗೆ, ಇವ್ರದ್ದು ಅವರಿಗೆ. ಇಲ್ಲೆಲ್ಲ ಏನೇನೋ ಹಣ್ಣು ಕೊಟ್ಟರು ಅವರಂದ್ರೆ ಎಲ್ಲರಿಗೆ ಅವ್ರು ಪೂರ್ತಿ ಮನಸ್ಸಿಂದ ಎಲ್ಲರಿಗೆ ಸೇಬಿನ ಹಣ್ಣು ಕೊಟ್ಟರು. ಮತ್ತು ಅನುಭವ ಮಂಟಪ ಉತ್ಸವದಾಗ ಅನೇಕರು ಅಪ್ಪೋರು ಹೇಳಿದ್ರು ಹೋಳ್ಗೆ ದಾಸೋಹ ಮಾಡ್ರಂತ. ಎಲ್ಲಕ್ಕಿಂತ ಹೆಚ್ಚು ಹೋಳ್ಗೆ ಕೊಟ್ಟವರು ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರು. ಅವ್ರ ಸೇವೆನೂ ಅಗಾಧಿದೆ. ಅದೇ ರೀತಿ ಇವತ್ತಿನ ಈಗ ಅಪ್ಪವ್ರು ಬಂದ ತಕ್ಷಣ ತಹಸೀಲ್ದಾರ್ ಆಗಿರ್ತಕ್ಕಂಥ ಪಲ್ಲವಿ ತಾಯಿಯವರು ಇವತ್ತಿಲ್ಲಿ ಜ್ಯೋತಿ ಹಚ್ತಾರ. ಒಂದು ಸ್ವಲ್ಪ ದಿನದಾಗ ಅವ್ರದ್ದೊಂದು ಸಿಗ್ನೇಚರ್ ಆಗಿ ಮತ್ತೆ ಬರ್ತಾರೆ, ಮತ್ತೆ ಇದಕ್ಕಿಂತ ಹೈ ಪೋಸ್ಟ್ ಅವ್ರಿಗೆ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿ.
ಸದಾಚಾರದಲ್ಲಿ ಸದ್ವಿಚಾರದಲ್ಲಿ ಸದಾಶಯದ ನುಡಿಗಳನ್ನು ದಯಪಾಲಿಸಿದರು. ಗುರುಗಳ ಆಶೀರ್ವಾದ ನುಡಿಗಳಲ್ಲಿ ಕಳಕಳಿ ಇತ್ತು, ಭಕ್ತಿ ಇತ್ತು, ಶ್ರದ್ಧೆ ಇತ್ತು. ಭಾಳ ಪ್ರೀತಿಯ ಗುರುಗಳು. ಈಗ ಪೂಜ್ಯರಿಗೆ ಜೋರಾದ ಚಪ್ಪಾಳೆ, ಅವರಿಗೆ ಭಕ್ತಿಯ ಪ್ರಣಾಮಗಳು. ಈಗ ಇವತ್ತಿನ ಸಮಾರಂಭದ ಉದ್ಘಾಟಕರಾಗಿರುವ ಶರಣೆ ಪಲ್ಲವಿ ವಿನೋದ್ ಕುಮಾರ್ ಬೆಳಕೆರೆ, ಗ್ರೇಡ್ ಟು ತಹಸೀಲ್ದಾರ್ ಭಾಲ್ಕಿ ಅವರಿಗೆ ಪೂಜ್ಯರಿಂದ ಗೌರವದ ಸತ್ಕಾರ ಆಶೀರ್ವಾದ ಆಗ್ತಾ ಇದೆ. ಹಿರಿಯರಾಗಿರುವ ಮಹಾದೇವಪ್ಪ ಕುಂಬಾರ್ ಕಬ್ಬೂರ್ ಅವರಿಗೆ ಪೂಜ್ಯ ಗುರುಗಳಿಂದ ಗೌರವದ ಸತ್ಕಾರ ಆಶೀರ್ವಾದ ಆಗ್ತಾ ಇದೆ. ಗುರುಗಳು ಹೇಳ್ದಂಗೆ ಅದು ಕಬ್ಬಿನ ನಾಡು ಕಬ್ಬೂರ್. ಭಾಳ ಭಾಳಷ್ಟು ಅಲ್ಲಿ ಸಕ್ಕರೆ ನಾಡು. ನಾನು ಹೋಗಿದ್ದೆ, ಎಲ್ಲಿ ನೋಡಿದ್ರೆ ಕಬ್ಬೇ ಕಬ್ಬ. <laughs> ಪ್ರೀತಿಯ ಮಹಾದೇವಪ್ಪ ಕುಂಬಾರ್.